ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಇಪ್ಪತ್ತು. ವೇಣುಬಾಯಿಗೆ ಗುರುದರ್ಶನ, ಮಂತ್ರದೀಕ್ಷೆ, ವೇಣುಬಾಯಿಯ ರಕ್ಷಣೆ, ತಾಪತ್ರಯಗಳು, ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ. ಶ್ರೀ ನಿತ್ಯಾನಂದರು ಶಿವಾಜಿಗೆ ಶ್ರೀರಾಮನ ಆಶೀರ್ವಾದವು ಲಭಿಸಿದ ಚಾಪಾಳ ಮಠದ ಹತ್ತಿರವೇ ವಿದ್ಯಾಸಾಗರನಿಗೆ ಶ್ರೀ ಸಮರ್ಥರ ಲೀಲೆಗಳನ್ನು ವಿವರಿಸತೊಡಗಿದರು. ವಿದ್ಯಾಸಾಗರನೇ ಶಿವಾಜಿಯನ್ನು ಆಶೀರ್ವದಿಸಿ ಕಳುಹಿಸಿದ ನಂತರ ಶ್ರೀ ಸಮರ್ಥರು ತಮ್ಮ ಭಕ್ತಿ ಪ್ರಚಾರ ಕಾರ್ಯಕ್ರಮವನ್ನು ಇನ್ನಷ್ಟು ಬೆಳೆಸಿದರು. ಅವರ ಪರ್ಯಟನಾ ಕಾರ್ಯಕ್ರಮವು ನಿರಂತರವಾಗಿ ನಡೆಯುತ್ತಿತ್ತು. ಹಾಗೆ ಸಂಚಾರವನ್ನು ಮಾಡುವಾಗ ಅವರು ಭಿಕ್ಷೆಯನ್ನೇ ಅವಲಂಬಿಸುತ್ತಿದ್ದರು. ಆಗ ಯಾರ ಮನೆಯ ಮುಂದಾದರೂ ನಿಂತು ಶ್ರೀರಾಮ ಜಯರಾಮ ಜಯ ಜಯರಾಮ ಎಂದು ಜೋರಾಗಿ ಕೂಗುವರು. ಭಿಕ್ಷೆಯನ್ನು ಸ್ವೀಕರಿಸುವಾಗ ಜಯ ಜಯ ರಘುವೀರ ಸಮರ್ಥ ಎಂದು ನಾಮಸ್ಮರಣೆಯನ್ನು ಮಾಡುತ್ತಿದ್ದರು. ನಾಮಸ್ಮರಣೆಯಿಂದ ಸ್ವೀಕರಿಸಿದ ಭಿಕ್ಷೆಯು ಆ ಪರಮಾತ್ಮನಿಗೆ ಸೇರಿ ಕೊಟ್ಟವರಿಗೆ ಪರಮಾರ್ಥವು ಪ್ರಾಪ್ತಿಸುತ್ತದೆ. ಈ ಪದ್ಧತಿಯನ್ನು ಅನೇಕ ಮಂದಿ ಭಿಕ್ಷುಕರು ಅನುಸರಿಸಿರುವರು. ಕೆಲವರು ಅದರ ಪರಮಾರ್ಥವು ಗೊತ್ತಿರುತ್ತದೆ, ಗೊತ್ತಿಲ್ಲದವರು ನಾಮಸ್ಮರಣೆಯನ್ನು ತಪ್ಪದೇ ಮಾಡುವರು. ಅವರವರ ಸಂಪ್ರದಾಯದ ಅನುಸಾರವಾಗಿಯೂ ಮಾಡುವರು. ವೇಣುಬಾಯಿಗೆ ದರ್ಶನ. ಶ್ರೀ ಸ್ವಾಮಿ ಸಮರ್ಥ ರಾಮದಾಸರ ನಾಮವು ಬಹಳ ಪ್ರಚಾರವಾಗುತ್ತಿತ್ತು. ಶ್ರೀ ಸಮರ್ಥರು ಸಂಚಾರವನ್ನು ಮಾಡುತ್ತಾ ಮೀರಜ್ ಪಟ್ಟಣವನ್ನು ಸೇರಿದರು. ತಮ್ಮ ಪದ್ಧತಿಯ ಪ್ರಕಾರ ಒಂದು ಬೀದಿಯಲ್ಲಿ ಭಿಕ್ಷೆಗಾಗಿ ಹೊರಟರು. ಅಲ್ಲಿ ಒಂದು ಮನೆಯ ಮುಂದೆ ನಿಂತು ಅವರ ನಿಯಮಾನುಸಾರವಾಗಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ಗಟ್ಟಿಯಾಗಿ ಕೂಗಿದರು. ಆ ಮನೆಯ ಮುಂದೆ ತುಳಸಿ ಬೃಂದಾವನದ ಬಳಿ ವೇಣುಬಾಯಿ ಎಂಬ ಯುವತಿಯೊಬ್ಬಳು ಕಾಣಿಸಿದಳು. ಆಕೆಯನ್ನು ನೋಡಿದೊಡನೆಯೇ ಅವರಲ್ಲಿ ಪಿತೃವಾತ್ಸಲ್ಯವು ಉಕ್ಕಿಹೋಯಿತು, ಹೃದಯವು ಕರಗಿತು. ಅತಿ ಚಿಕ್ಕ ವಯಸ್ಸಿನಲ್ಲಿರುವ ಆಕೆಯು ಬಾಲವಿಧವೆ. ಆಹಾ, ವಿಧಿಯ ವಿಲಾಸವು ಬಹಳ ವಿಚಿತ್ರವಾಗಿದೆಯಲ್ಲವೇ? ವಿಧಿಗೆ ಯಾರಾದರೂ ತಲೆಯನ್ನು ಬಾಗಿಸಲೇಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಆಕೆಯನ್ನು ಮಾತನಾಡಿಸಿದರು. ತಾಯಿ, ಏನೋ ಓದುತ್ತಿರುವೆ, ಏನದು ಎಂದರು. ಆಕೆಯು, ಸ್ವಾಮಿ, ಇದು ಏಕನಾಥರ ಭಾಗವತವು ಎಂದು ಕೈಜೋಡಿಸಿ ಹೇಳಿದಳು. ಒಳ್ಳೆಯದಮ್ಮ, ಬಹಳ ಉತ್ತಮ ಗ್ರಂಥವನ್ನೇ ಆಯ್ದುಕೊಂಡಿರುವೆ. ನಿನಗೆ ಅದರಲ್ಲಿರುವ ಭಗವದ್ಧರ್ಮವು ಅರ್ಥವಾಗಿದೆಯೇ ಎಂದಾಗ ಆಕೆಯು ಖಿನ್ನಳಾಗಿ, ಸ್ವಾಮಿ, ನಾನು ಅಜ್ಞಾನಿಯು, ನನಗಷ್ಟು ಭಾಗ್ಯವೇ? ಅದರಲ್ಲಿರುವ ಧರ್ಮಗಳು ಮರ್ಮಗಳು ನನಗೇನು ತಿಳಿಯುತ್ತವೆ? ಈ ಗ್ರಂಥದ ಪಠಣೆಯಿಂದ ತಿಳಿದಿದ್ದೇನೆಂದರೆ ಸದ್ಗುರು ಸಮಾಶ್ರಯವಿಲ್ಲದೆ ಭಗವತ್ತತ್ವವು ತಿಳಿಯುವುದಿಲ್ಲವೆಂದು, ಆದುದರಿಂದ ಗುರುವನ್ನು ಸೇರಿ ಸೇವೆಯನ್ನು ಮಾಡಬೇಕೆಂದು ಅರ್ಥವಾಯಿತು. ಸ್ವಾಮಿ, ನನಗೆ ಆ ಅದೃಷ್ಟವಿಲ್ಲ, ನಾನೆಲ್ಲಿಗೂ ಹೋಗಲಾರೆನು. ಈ ವಿಧವೆಯ ಮುಖವನ್ನು ನೋಡಲು ಯಾರೂ ಇಚ್ಛಿಸುವುದಿಲ್ಲ. ಮನೆಯಲ್ಲಿಯೇ ಅನೇಕ ಮಂದಿ ಹೀಯಾಳಿಸುತ್ತಿದ್ದರೆ ಈ ಬರ್ಬರ ಜೀವನವು ಶತ್ರುಗಳಿಗೂ ಬೇಡವೆಂದು ನಿತ್ಯವೂ ಪ್ರಾರ್ಥಿಸುತ್ತಿದ್ದೇನೆ ಎನ್ನುತ್ತಾ ಅಳತೊಡಗಿದಳು. ಶ್ರೀ ಸಮರ್ಥರು, ಅಮ್ಮ, ನಿರಾಶೆ ಪಡಬೇಡ, ತಕ್ಕ ಸಮಯಕ್ಕೆ ಸದ್ಗುರು ಕೃಪೆಯು ತಪ್ಪದೆ ಲಭಿಸುತ್ತದೆ ಎಂದು ಹರಸಿ ಹೊರಟು ಹೋದರು. ಆ ದಿನಗಳಲ್ಲಿ ಆಚಾರ ವಿಚಾರಗಳು, ಸಾಂಪ್ರದಾಯಗಳು ಬಹಳ ಕಠಿಣವಾದ ಕಬ್ಬಿಣದ ಸಲಾಕೆಯಂತಿದ್ದವು. ವಿಧವಾ ಧರ್ಮ ಪಾಲನೆಯು ಚೂಪಾದ ಕತ್ತಿಯಂತಿತ್ತು. ವಿಧವೆಯು ತಲೆಯನ್ನು ಬೋಳಿಸಿಕೊಂಡು ಒಂದು ಹೊತ್ತು ಊಟ, ಚಾಂದ್ರಾಯಣ ವ್ರತದಂತಹ ಸಾಧನೆಗಳಲ್ಲಿ ಜೀವನವನ್ನು ಅತಿ ಕಷ್ಟದಿಂದ ಸಾಗಿಸಬೇಕಿತ್ತು. ಎಲ್ಲಿಗೂ ಹೋಗಬಾರದು. ಅಧಿಕವಾದ ನಿರ್ಬಂಧಗಳಿಂದ ಬದುಕೆ ಭಾರವೆನಿಸುತ್ತಿತ್ತು. ಮೇಲಾಗಿ ಅನೇಕರು ಹೀಯಾಳಿಸುತ್ತಾ ಚುಚ್ಚು ಮಾತುಗಳಿಂದ ಹಿಂಸಿಸುತ್ತಿದ್ದರು. ಅಂತಹ ಪರಿಸ್ಥಿತಿಗಳಲ್ಲಿ ಈಕೆಯು ತನ್ನ ಅತ್ತೆಯ ಮನೆಯಲ್ಲಿ ವೈಧವ್ಯ ಜೀವನವನ್ನು ಸಾಗಿಸುತ್ತಿದ್ದಳು. ಒಂದು ದಿನ ಆಕೆಯು ತನಗೆ ಏಕನಾಥ ಭಾಗವತವನ್ನು ಕೊಟ್ಟ ಒಬ್ಬ ಹಿರಿಯರನ್ನು ಭಗವದ್ಧರ್ಮವನ್ನು ಕುರಿತು ವಿವರಿಸಬೇಕೆಂದು ಕೋರಿದಳು. ಆತನು, ಅಮ್ಮ, ಒಳ್ಳೆಯ ಗ್ರಂಥವೆಂದು ಓದಲು ಹೇಳಿದನೇ ಹೊರತು ಅಮ್ಮ ಒಳ್ಳೆಯ ಗ್ರಂಥವೆಂದು ಓದಲು ಹೇಳಿದನೇ ಹೊರತು ಈ ಅರ್ಥಗಳು ನನಗೆ ಗೊತ್ತಿಲ್ಲ. ನಿನ್ನನ್ನು ಯಾರು ಆ ವಿಷಯದ ಬಗ್ಗೆ ಕೇಳಿದರೋ ಅವರನ್ನೇ ಗುರುವೆಂದು ಭಾವಿಸು ಎಂದನು. ವಿದ್ಯಾಸಾಗರನೇ, ಅಂದಿನಿಂದ ಈಕೆಯು ಶ್ರೀ ಸಮರ್ಥರನ್ನೇ ಗುರುವೆಂದು ಭಾವಿಸಿ ಕಾಯ ವಾಚ ಮನಸ ಆರಾಧಿಸುತ್ತಿದ್ದಳು. ಆತನ ದರ್ಶನವು ಮತ್ತೆ ತನಗೆ ಸಿಗುವುದೇನೋ ಎಂದು ನಿತ್ಯವೂ ಅವರನ್ನು ಸ್ಮರಿಸುತ್ತಾ ನಿರೀಕ್ಷಿಸುತ್ತಿದ್ದಳು. ಹಾಗೆ ಎದುರು ನೋಡುತ್ತಿದ್ದುದು ಅದು ಶ್ರೀ ಸಮರ್ಥರಿಗಾಗಿ. ಆ ನಿರೀಕ್ಷಣೆಯು ತನ್ನಿಂದಾಗುವುದಿಲ್ಲವೇನೋ ಎಂಬಂತಿದೆ ಆಕೆಯ ಪರಿಸ್ಥಿತಿ. ಬೇಗ ಆ ಸ್ವಾಮಿಯು ಕರುಣಿಸಲೆಂದು ಪ್ರಾರ್ಥಿಸುತ್ತಿದ್ದಳು. ವಿದ್ಯಾಸಾಗರನೇ, ಸರ್ವಜ್ಞರಾದ ಆ ಸ್ವಾಮಿಗೆ ತನ್ನ ಶಿಷ್ಯಳ ನಿರೀಕ್ಷಣೆಯು ತಿಳಿಯುವುದಿಲ್ಲವೇ? ಈ ಭಾರತ ಮಾತೆಯ ಕಣ್ಣೀರನ್ನು ಒರೆಸಿ ಭರತಖಂಡದ ಪ್ರಜೆಗಳನ್ನು ಉದ್ಧರಿಸಬೇಕೆಂದೇ ಅಲ್ಲವೇ ಅವರು ಅವತರಿಸಿರುವುದು? ಆಕೆಯ ತೀವ್ರವಾದ ಪ್ರಾರ್ಥನೆಗಳು ಶ್ರೀ ಸಮರ್ಥರಿಗೆ ಸೇರುತ್ತಿದ್ದವು. ವೇಣುಬಾಯಿಯು ತನ್ನನ್ನು ತಪ್ಪದೇ ಕರುಣಿಸಿ ಆದರಿಸುವರೆಂಬ ನಂಬಿಕೆಯಿಂದಲೇ ಆಕೆಯು ಪ್ರತಿದಿನವೂ ಶ್ರೀ ಸಮರ್ಥರ ಬರುವಿಕೆಗಾಗಿ ಎದುರು ನೋಡತೊಡಗಿದಳು. ವಿದ್ಯಾಸಾಗರನೇ, ಆಕೆಯ ಬಯಕೆಯು ನೆರವೇರುವ ಸಂದರ್ಭವು ಭಗವದನುಗ್ರಹದಿಂದ ಸದ್ಗುರು ಸಮಾಗಮ ಎಂಬ ಶುಭಗಳಿಗೆಯು ಬಂದೇ ಬಿಟ್ಟಿತು. ಆಕೆಯ ಸಂತೋಷಕ್ಕೆ ಪಾರವೇ ಇಲ್ಲ. ನಂತರ ಶ್ರೀ ಸಮರ್ಥರು ಕೊಲ್ಹಾಪುರಕ್ಕೆ ಬಂದರು. ಅಲ್ಲಿರುವ ಅಂಬಾಭವಾನಿ ಮಂದಿರದಲ್ಲಿ ಅವರು ಉಪನ್ಯಾಸಗಳನ್ನು ಮಾಡುತ್ತಿದ್ದರು. ವೇಣುಬಾಯಿಯ ಅತ್ತೆಯ ಮನೆಯು ಆ ಊರಿನಲ್ಲಿಯೇ ಇದೆ. ಹಾಗಾಗಿ ಶ್ರೀ ಸಮರ್ಥರು ಉಪನ್ಯಾಸವನ್ನು ಮಾಡುತ್ತಿದ್ದ ವಿಷಯವನ್ನು ತಿಳಿದುಕೊಂಡು ಅಲ್ಲಿಗೆ ಆಕೆಯೂ ಬರತೊಡಗಿದಳು. ಉಪನ್ಯಾಸದ ನಂತರ ಶ್ರೀ ಸಮರ್ಥರೊಂದಿಗೆ ಎಷ್ಟೋ ಆಧ್ಯಾತ್ಮಿಕ ವಿಷಯಗಳನ್ನು ಚರ್ಚಿಸುತ್ತಿದ್ದಳು. ಆಕೆಗೆ ಮಂತ್ರ ದೀಕ್ಷೆಯು ಲಭಿಸಿತು. ಸ್ವಾಮಿಗಳು ಆ ಊರನ್ನು ಬಿಡುವ ಸಮಯದಲ್ಲಿ ಆಕೆಯೂ ಅವರೊಂದಿಗೆ ಬರುವೆನೆಂದು ಪ್ರಾರ್ಥಿಸಿದಳು. ಅದಕ್ಕೆ ಸ್ವಾಮಿಗಳು, ಅಮ್ಮ, ಲೋಕಾರೂಢಿಯು ಬಹಳ ವಿಚಿತ್ರವಾಗಿರುತ್ತದೆ. ಮನಬಂದಂತೆ ಮಾತನಾಡುವರು. ನಾನು ಸರ್ವಸಂಗ ಪರಿತ್ಯಾಗಿಯು, ಮೇಲಾಗಿ ಒಂದು ಸ್ಥಳದಲ್ಲಿ ಸ್ಥಿರವಾಗಿರದವನು. ಕಾಡು ಮೇಡುಗಳಲ್ಲಿಯೂ ಗ್ರಾಮಗಳಲ್ಲಿಯೂ ಸಂಚರಿಸುತ್ತಿರುವೆನು. ಅದರಲ್ಲಿಯೂ ನೀನು ಸ್ತ್ರೀಯು ಆದ ಕಾರಣ ನೀನು ಮನೆಯ ಬಳಿಯಲ್ಲಿಯೇ ಇದ್ದು ಸಾಧನೆಯನ್ನು ಮಾಡು ತಾಯಿ ಎಂದರು. ಆಕೆಯು, ಸ್ವಾಮಿ, ಯಾರೇನೆಂದುಕೊಂಡರೇನು? ನನ್ನ ಮನಸ್ಸನ್ನು ಆತ್ಮವನ್ನು ಉದ್ಧರಿಸಿ ಅನುಗ್ರಹಿಸಿದ ಸದ್ಗುರುವರೇಣ್ಯರು ನೀವು. ನಿಮ್ಮ ಅನುಗ್ರಹವಿರಬೇಕೇ ಹೊರತು ಯಾರೇನು ಮಾತನಾಡಿದರೂ ನನಗೆ ಚಿಂತೆಯಿಲ್ಲ ಎಂದಳು. ಅದಕ್ಕೆ ಸ್ವಾಮಿಗಳು, ಅಮ್ಮ, ನಾವು ಪ್ರಜೆಗಳ ಮಧ್ಯೆ ಇರುವುದರಿಂದ ಅವರ ಅಭಿಪ್ರಾಯಗಳನ್ನು ಗೌರವಿಸಿ ಅವರೊಂದಿಗೆ ಬೆರೆತು ಜೀವಿಸಬೇಕು ಎಂದರು. ಸ್ವಾಮಿ, ಕರುಣಿಸಿರಿ, ನಿಮ್ಮ ಪಾದದಾಸಿಯಾಗಿ ಸೇವೆಯನ್ನು ಮಾಡುವೆನು ಎಂದು ಪರಿಪರಿಯಾಗಿ ಬೇಡಿದಳು. ಅದಕ್ಕೆ ಆಕೆಯನ್ನು ಸಮಾಧಾನಪಡಿಸುತ್ತಾ ಭವಿಷ್ಯದಲ್ಲಿ ಆಕೆಗೆ ಆ ಅವಕಾಶವನ್ನು ಕೊಡುವೆವೆಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ವೇಣುಬಾಯಿಯು ಗುರುದೀಕ್ಷಾ ಮಂತ್ರವನ್ನು ತದೇಕ ಚಿತ್ತದಿಂದ ಸಾಧನೆಯನ್ನು ಮಾಡುತ್ತಾ ಅವರನ್ನು ಕುರಿತು ಧ್ಯಾನದಲ್ಲಿಯೇ ಇದ್ದು ಬಿಡುತ್ತಿದ್ದಳು. ಸಹಿಸಲಾರದವರು ಇದೆಲ್ಲವೂ ಶ್ರೀ ಸಮರ್ಥರ ಸಲಿಗೆಯೇ ಎಂದು ಪರಿಪರಿಯಾಗಿ ಅಂದುಕೊಳ್ಳುತ್ತಿದ್ದರು. ಆದುದರಿಂದ ಆಕೆಯನ್ನು ಅತ್ತೆಯ ಮನೆಯಿಂದ ತವರು ಮನೆಗೆ ಕಳುಹಿಸಿಬಿಟ್ಟರು. ಆಕೆಯ ತಂದೆ ತಾಯಿಯರು ಆಕೆಯನ್ನು ಅತ್ತೆಯ ಮನೆಗೆ ಹೋಗೆಂದು ಒತ್ತಾಯಪಡಿಸುತ್ತಿದ್ದರು. ಆಕೆಯು ಸಾಧ್ಯವೇ ಇಲ್ಲವೆಂಬಂತೆ ಪಟ್ಟು ಹಿಡಿದು ತವರು ಮನೆಯಲ್ಲಿದ್ದು ಬಿಟ್ಟಳು. ಲೋಕ ನಿಂದೆಗಾಗಿ ಸಾಕ್ಷಾತ್ ಸೀತೆಯನ್ನು ಶ್ರೀರಾಮನು ತ್ಯಜಿಸಲಿಲ್ಲವೇ? ಹಾಗೆಯೇ ಅವರು ಲೋಕ ನಿಂದೆಗೆ ಭಯಪಡುತ್ತಿದ್ದರು. ಆಕೆಯ ತಾಯಿ ತಂದೆಯರು ಇದರ ಬಗ್ಗೆ ತೀವ್ರವಾಗಿ ಆಲೋಚಿಸತೊಡಗಿದರು. ಆಕೆಯು ಒಂದು ತಲೆನೋವಾಗಿಯೂ ಭಾರವಾಗಿಯೂ ಅನ್ನಿಸತೊಡಗಿದಳು. ಹೆತ್ತವರು ತಮ್ಮ ಸ್ವಂತ ಮಗಳ ಬಗ್ಗೆ ಇಷ್ಟು ತೀವ್ರವಾಗಿ ಆಲೋಚಿಸಬೇಕಾದರೆ ಅವರು ಕೇಳಿದ ದುಷ್ಟಾಚಾರವು ಎಷ್ಟು ನೋವನ್ನುಂಟು ಮಾಡಿತೋ? ಬಹಳವಾಗಿ ಚಿಂತಿಸಿ ಕೊನೆಗೆ ಒಂದು ನಿರ್ಣಯಕ್ಕೆ ಬಂದರು. ಒಂದು ದಿನ ಮಧ್ಯಾಹ್ನದ ಊಟದಲ್ಲಿ ಕಾಲಕೂಟ ವಿಷವನ್ನು ಬೆರೆಸಿ ವೇಣುಬಾಯಿಗೆ ತಿನ್ನಿಸಿದರು. ಆಕೆಯು ಮಾಮೂಲಿನಂತೆ ಉಂಡಳು ಪಾಪ. ಊಟದಲ್ಲಿ ಸೇರಿದ್ದ ವಿಷವು ಸ್ವಲ್ಪ ಸ್ವಲ್ಪವಾಗಿ ಅದರ ಕೆಲಸವನ್ನು ಮಾಡತೊಡಗಿತು. ಆಕೆಯು ಒಂದು ಕೋಣೆಯೊಳಗೆ ಹೋಗಿ ಕುಳಿತಾಗ ಹೊಟ್ಟೆಯಲ್ಲಿ ಉರಿ ನೋವು ಶುರುವಾಯಿತು. ವಿಷಪ್ರಯೋಗದಿಂದ ಉಂಟಾದ ಬಾಧೆಯದು. ಸಹಿಸಲಾರದ ಸ್ಥಿತಿಗೆ ಸೇರಿತು ಆ ನೋವು. ಆಕೆಯು ಅಂತಹ ಬಾಧೆಯಲ್ಲಿಯೂ ಗುರುಸೇವೆಯನ್ನು ಮಾಡದೆಯೇ ಪ್ರಾಣವನ್ನು ಬಿಡುತ್ತಿದ್ದೇನಲ್ಲವೇ ಎಂದು ಒದ್ದಾಡುತ್ತಾ ಮನಸ್ಸಿನಲ್ಲಿ, ಓ ಸದ್ಗುರುದೇವರೇ, ಶ್ರೀ ಸಮರ್ಥರೇ, ನಿಮ್ಮ ಸೇವೆಯನ್ನು ಮಾಡಲಾಗಲಿಲ್ಲ, ಪ್ರಾಣವು ಹೋಗುವ ಹಾಗಿದೆ ಸ್ವಾಮಿ, ಹೇಗಾದರೂ ಕಾಪಾಡಿರಿ ಎಂದು ದೀನಳಾಗಿ ಪ್ರಾರ್ಥಿಸತೊಡಗಿದಳು. ಹೀಗಿರುವಾಗ ಆ ಹೆತ್ತವರು ಮಹಾ ಅಂದರೆ ಅರ್ಧ ಗಂಟೆಯಲ್ಲಿ ಸಾಯುವಳು ಎಂದುಕೊಂಡು ಆ ಕೋಣೆಯ ಬಾಗಿಲನ್ನು ಹಾಕಿ ಆಕೆಯ ಕೂಗನ್ನು ಕೇಳಿಸಿಕೊಳ್ಳಲಿಲ್ಲ. ಶಿಷ್ಯಳ ಪ್ರಾರ್ಥನೆಯು ಸ್ವಾಮಿಗಳಿಗೆ ಸೇರಿತು. ತಕ್ಷಣ ಆಕೆಯ ಕೋಣೆಯಲ್ಲಿ ಪ್ರತ್ಯಕ್ಷರಾದರು. ಆಕೆಯ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ವಿಷಪ್ರಭಾವದಿಂದ ಕಪ್ಪಾಗಿ ಕೊನೆಯ ಸ್ಥಿತಿಯಲ್ಲಿದ್ದ ಆಕೆಯು ಗುಣಮುಖಳಾಗಿ ಮೊದಲಿನ ಬಣ್ಣಕ್ಕೆ ತಿರುಗಿದಳು. ಆಕೆಯು ಸ್ವಲ್ಪ ಸುಧಾರಿಸಿಕೊಂಡು ಸ್ವಾಮಿಗಳಿಗೆ ನಮಸ್ಕರಿಸಿದಳು. ಗುರುದೇವರೇ, ದೀನರಕ್ಷಕನೇ, ಆಶ್ರಿತ ವತ್ಸಲನೇ, ಪರಮಪುರುಷನೇ, ಭಗವದ್ಧರ್ಮವು ನನಗೆ ಈ ಘಟನೆಯ ಮೂಲಕ ಅರ್ಥವಾಯಿತು. ಸ್ವಾಮಿ, ತಮ್ಮ ಪುತ್ರಿಕಾ ವಾತ್ಸಲ್ಯಾಮೃತವನ್ನು ಸವಿದೆನು. ಗುರುದೇವರೇ, ಈ ದೀನಳಿಗೆ ಪ್ರಾಣದಾನವನ್ನು ಮಾಡಿರುವಿರಿ. ಏಕೆ ಸ್ವಾಮಿ, ಇನ್ನು ಈ ನರಕಪ್ರಾಯವಾದ ಈ ಗೃಹಬಂಧನದಲ್ಲಿದ್ದುಕೊಂಡು ಶಿಕ್ಷೆಗಳನ್ನು ಅನುಭವಿಸುವುದಕ್ಕೇ ಏನು? ದೈವ ಸೇವೆಯನ್ನು ಗುರುಸೇವೆಯನ್ನೂ ಮಾಡಲಾಗದ ಜೀವನವೇತಕ್ಕೆ? ತಾವು ಸೇವೆಗೆ ಅಂಗೀಕರಿಸುವುದಿಲ್ಲ.
ಈ ಲೋಕವು ನನ್ನನ್ನು ಬದುಕಲು ಬಿಡುವುದಿಲ್ಲ. ಇದಕ್ಕಿಂತಲೂ ನರಕದಲ್ಲಿ ಬೇರೆ ಶಿಕ್ಷೆಯುಂಟೆ? ತಂದೆಯೇ, ನನಗೆ ಯಾವುದು ಸರಿಯಾದ ಮಾರ್ಗ? ತಮಗೆ ಶರಣಾಗಿದ್ದೇನೆ. ನಂಬಿದ ಈ ದಾಸಿಯನ್ನು ಹೇಗೆ ಉದ್ಧರಿಸುವರೋ ನಿಮಗೇ ಗೊತ್ತು ಎಂದು ಪರಿಪರಿಯಾಗಿ ಶೋಕಿಸುತ್ತಿದ್ದಳು. ಶ್ರೀ ಸಮರ್ಥರು ಮುಗುಳ್ನಗುತ್ತಾ, ತಾಯಿ, ನೀನೇಕೆ ಚಿಂತಿಸುತ್ತಿರುವೆ? ಈಗಲೇ ಅಲ್ಲವೇ ಭಗವಂತನ ತತ್ವವು ತಿಳಿಯಿತೆಂದಿರುವೆ. ಅಷ್ಟರಲ್ಲಿ ಇಂತಹ ಹೇಡಿತನವೇಕೆ? ಭಗವಂತನು ಯಾವ ಕಾರಣದಿಂದ ನಿನ್ನ ಪ್ರಾಣರಕ್ಷಣೆಯನ್ನು ಮಾಡಿದನೋ ಆತನಿಗೆ ತಿಳಿಯದೇ ಎಂದು ಧೈರ್ಯದಿಂದ ಇರಬೇಕಾದ ನೀನು ಮತ್ತೆ ಕೆಳಕ್ಕೆ ಜಾರಿ ಭಯಪಡುವೆಯೇಕೆ? ಅಮ್ಮ, ಭಯವೇ ಮೃತ್ಯುವು. ನೀನು ನಿರ್ಭಯಳಾಗಿರು, ಮೃತ್ಯುವು ದೂರ ಹೋಗಬಲ್ಲದು. ಸಮರ್ಥರ ಶಿಷ್ಯೆಯಾದ ನೀನು ನರಕದ ಯೋಚನೆಯನ್ನು ಮಾಡಬಹುದೇ? ಏಳು, ಸಾಧನಾ ಮಾರ್ಗದಲ್ಲಿ ಪಯಣಿಸು. ಸಾಧಿಸಬೇಕಾದುದನ್ನು ಈ ಜನ್ಮದಲ್ಲಿಯೇ ಸಾಧಿಸಬೇಕೆಂದು ಶಾಸ್ತ್ರಗಳು ಘೋಷಿಸುತ್ತಿವೆ. ಮತ್ತೆ ಮತ್ತೆ ನರಜನ್ಮವು ದೊರಕುವುದೋ ಇಲ್ಲವೋ? ಹಾಗೆ ದೊರಕಿದರೂ ಆಧ್ಯಾತ್ಮಿಕ ಚಿಂತನೆಯ ಕಡೆಗೆ ಮನಸ್ಸು ಉನ್ಮುಖವಾಗುವುದೋ ಇಲ್ಲವೋ? ಅಂತಹ ಚಿಂತನೆಯು ಉಂಟಾದರೂ ಸದ್ಗುರುವಿನ ದರ್ಶನವು ಲಭಿಸುವುದೋ ಇಲ್ಲವೋ ನೋಡು. ನಿನಗೆ ಯಾರೂ ಪರಿಹರಿಸಲಾಗದಂತಹ ಕಷ್ಟವೊಂದು ಬಂದಿದೆ. ನೀನು ವೈಧವ್ಯವೆಂದು ಬಾಧೆ ಪಡುತ್ತಿರುವೆಯಲ್ಲವೇ? ಅದೇ ಆ ಕಷ್ಟವೇ ಬರದಿದ್ದರೆ ನಿನ್ನ ಜೀವನವು ಹೇಗಿರುತ್ತಿತ್ತೋ ಆಲೋಚಿಸು. ನಿನಗೆ ಆಧ್ಯಾತ್ಮಿಕ ಸಾಧನೆಯು ಇಷ್ಟವಾಗುತ್ತಿತ್ತೋ? ಸದ್ಗುರುವಿನ ದರ್ಶನವು ಲಭಿಸಬೇಕೆಂದು ಪರಿತಪಿಸುತ್ತಿದ್ದೆಯೋ? ಪ್ರಾರ್ಥನೆಯ ಬಗ್ಗೆ ಏಕಾಗ್ರವಾಗುತ್ತಿತ್ತೋ? ಸದ್ಗುರುವು ಲಭಿಸುತ್ತಿದ್ದನೇ? ಆದುದರಿಂದ ಕಷ್ಟಗಳು ಬರುವುದರಿಂದ ಧೀರರು ಯಾವಾಗಲೂ ಭಯಪಡಬಾರದು. ಅವು ನಮ್ಮ ಒಳ್ಳೆಯದಕ್ಕೆ ಬರುವುವು. ಅವುಗಳನ್ನು ದಾಟಿ ಹೋಗಲು ಉಪಾಯವನ್ನು ಆಲೋಚಿಸುವರು. ಕಷ್ಟಗಳು ಎಲ್ಲರಿಗೂ ಬರುವುವು. ಆದರೂ ಕೆಲವರಿಗೆ ಮಾತ್ರ ಕಷ್ಟಕಾಲದಲ್ಲಿ ಭಗವಂತನು ಜ್ಞಾಪಕಕ್ಕೆ ಬರುವನು. ಉಳಿದವರೆಲ್ಲರೂ ತಮ್ಮ ಕಷ್ಟಗಳಿಗೆ ಬೇರೆಯವರೇ ಕಾರಣವೆಂದು ಎಲ್ಲರನ್ನೂ ನಿಂದಿಸಿ ಮತ್ತಷ್ಟು ಪಾಪವನ್ನು ಸಂಪಾದಿಸಿಕೊಳ್ಳುವರು. ಸತ್ಯವೇನೆಂದರೆ ಯಾರಿಗಾದರೂ ಕಷ್ಟಗಳಿಗೆ ಕಾರಣ ತಮ್ಮ ತಮ್ಮ ಪೂರ್ವ ಕರ್ಮಗಳೇ. ತಾವು ಮಾಡಿಕೊಂಡ ಕರ್ಮವನ್ನು ತಾವೇ ಅನುಭವಿಸಿ ತೀರಬೇಕೆಂದು ಎಷ್ಟು ಜನರಿಗೆ ಗೊತ್ತು? ಆಲೋಚಿಸು. ನಿನ್ನ ಸೌಭಾಗ್ಯವನ್ನು ಬೇರೆಯವರು ಅಪಹರಿಸಬಲ್ಲರೇ? ನಿನ್ನ ಹಣೆಬರಹದಲ್ಲಿಲ್ಲದಿದ್ದರೆ, ನಿನ್ನ ಕರ್ಮವು ಕಾರಣವಾಗದಿದ್ದರೆ ಅದನ್ನು ತೆಗೆದುಹಾಕುವುದು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತನನ್ನೂ ಕೂಡ ನಿಂದಿಸಲು ಅವಕಾಶವಿಲ್ಲ. ಜೀವಿಗಳ ಕರ್ಮಗಳು ನಾಶವಾಗಬೇಕಾದರೆ ಅವುಗಳನ್ನು ಅನುಭವಿಸುವುದೇ ನಿಶ್ಚಯವಾದ ಮಾರ್ಗವು. ಭಗವಂತನು ಮಾತ್ರ ನಿನ್ನ ಕರ್ಮಗಳನ್ನು ರದ್ದು ಮಾಡುವನೇ? ತಾಪತ್ರಯಗಳನ್ನು ವಿವರಿಸಬೇಕು. ತಾಪತ್ರಯಗಳು. ತಾಯಿ, ಹಸಿವಿನಿಂದ ಬಳಲುತ್ತಿರುವವನು ಅನ್ನವನ್ನು ತಿನ್ನುವುದರಿಂದ ಎಷ್ಟು ಆನಂದ ಪಡುವನೋ ಹಾಗೆಯೇ ತಾಪತ್ರಯಗಳಲ್ಲಿ ಸಿಲುಕಿರುವ ವ್ಯಕ್ತಿಯು ಸತ್ಸಂಗದಿಂದ ಮಾತ್ರ ತಾಪ ನಿವಾರಣೆಯುಂಟಾಗಿ ಆನಂದವನ್ನು ಹೊಂದುವನು. ಈ ತಾಪಗಳಿಂದ ಒದ್ದಾಡುವುದು ಜೀವಿಗೆ ಒಳಿತೇ ಆಗುವುದು, ಆದರೆ ಅವಿವೇಕಿಗೆ ಆ ವಿಷಯವು ತಿಳಿಯದು. ಈ ತಾಪಗಳು ಮೂರು ವಿಧ: ಆಧ್ಯಾತ್ಮಿಕ, ಆದಿಭೌತಿಕ, ಆದಿ ದೈವಿಕ ಎಂಬ ಮೂರು ತಾಪಗಳು ವ್ಯಕ್ತಿಯನ್ನು ಪೀಡಿಸುತ್ತಿರುತ್ತವೆ. ಇವು ಮಾನವನಿಗೇ ಅಲ್ಲದೆ ಬೇರೆ ಯಾವ ಜೀವಿಗೂ ಉಂಟಾಗುವುದಿಲ್ಲ. ಆಧ್ಯಾತ್ಮಿಕ ತಾಪ ದೇಹೇಂದ್ರಿಯ ವ್ಯಾಪಾರದಿಂದ ಉಂಟಾಗುವ ಸುಖ ದುಃಖಾನುಭವವನ್ನು ಆಧ್ಯಾತ್ಮಿಕ ತಾಪವೆನ್ನುವರು. ಮನಸ್ಸಿನಲ್ಲಿ ಉಂಟಾಗುವ ಭಾವನೆಗಳಿಗೆ ಅನುಗುಣವಾಗಿ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಪ್ರೇರಣೆಯನ್ನು ಹೊಂದಿ ಆಚರಿಸುವ ಕರ್ಮಗಳ ಫಲಾನುಭವವು. ಅಂದರೆ ಸ್ವತಃ ಮಾಡಿಕೊಂಡು ತಾನೇ ಅನುಭವಿಸಿ ತೀರಬೇಕಾದ ಅನುಭವಗಳು ಆಧ್ಯಾತ್ಮಿಕ ತಾಪಗಳು. ಇವು ಅನೇಕ ಬಾಧೆಗಳ ರೂಪದಿಂದ ಅನುಭವಕ್ಕೆ ಬರುವವು. ಉದಾಹರಣೆಗೆ ದೇಹದ ಅಂಗಾಂಗಗಳ ನೋವು, ಹುಣ್ಣುಗಳು, ರಕ್ತದ ಗೆಡ್ಡೆಗಳು, ಮೂಲವ್ಯಾಧಿ, ಬಾವು, ಜ್ವರ, ಚಳಿ, ವಾಂತಿ ಭೇದಿ, ಹಸಿವಾಗದಿರುವುದು, ಜಾಸ್ತಿ ಹಸಿವಾಗುವುದು, ಅತಿಯಾದ ಬಾಯಾರಿಕೆ, ಅತಿ ನಿದ್ರೆ, ನಿದ್ರೆ ಬಾರದಿರುವುದು, ಅಂಗಾಂಗಗಳು ಸರಿಯಾಗಿ ಹುಟ್ಟದಿರುವುದು, ಉಬ್ಬಸ, ವಿಷಪ್ರಯೋಗದಿಂದ ಬರುವ ಕಾಯಿಲೆಗಳು, ಮೂಗಿನಿಂದ ರಕ್ತ ಸೋರುವಿಕೆ, ಇರುಳುಗಣ್ಣು, ಮೂಕತನ, ಕಿವುಡುತನ, ಕುರುಡುತನ, ಕುಂಟನಾಗಿ ಹುಟ್ಟುವುದು, ಮೆಲ್ಲಗಣ್ಣು, ಬೆಕ್ಕಿನ ಕಣ್ಣು, ವಿಕಾರ ರೂಪ, ಕುರೂಪನಾಗಿ ಹುಟ್ಟುವುದು, ದುರ್ಬಲತ್ವ, ತೊದಲು, ನಪುಂಸಕತ್ವ, ಕಾಮುಕತ್ವ, ಚರ್ಮದ ಮೇಲೆ ಮಚ್ಚೆಗಳು, ಕ್ಷಯ, ಕುಷ್ಠರೋಗ, ವಾರ್ಧಕ್ಯದಲ್ಲಿ ಬರುವ ಕಾಯಿಲೆಗಳು ಮುಂತಾದ ನಾನಾ ವಿಧ ದುಃಖಗಳೆಲ್ಲವೂ ಆಧ್ಯಾತ್ಮಿಕ ತಾಪಗಳು. ಅಂದರೆ ದೇಹದಲ್ಲಿಯೇ ಆಯಾ ರೋಗಿಗಳ ಬಗ್ಗೆ ಅಸಹ್ಯಪಟ್ಟಿರುವುದರಿಂದಲೂ ಅವರನ್ನು ಹಿಂಸಿಸುವುದರಿಂದಲೂ ದೂಷಿಸುವುದರಿಂದಲೂ ಸಂಪಾದಿಸಿಕೊಂಡ ಪಾಪಗಳ ಸಮುದಾಯವು. ಈ ವಿಷಯವನ್ನು ಸತ್ಸಂಗದ ಮೂಲಕ ತಿಳಿದು ಜೊತೆಯಲ್ಲಿರುವವರನ್ನು, ರೋಗಿಗಳನ್ನು ಸಹನೆಯಿಂದ ನೋಡಿ ರೋಗಿಗಳ ಸೇವೆಯನ್ನು ಮಾಡುವುದರಿಂದಲೂ ಪಶ್ಚಾತ್ತಾಪದಿಂದಲೂ ವಿಮುಕ್ತಿಯನ್ನು ಪಡೆಯಬಹುದು. ಎರಡು. ಆದಿ ಭೌತಿಕ ತಾಪ.
ಯಾವುದಾದರೂ ಪ್ರಾಣಿಗಳಿಂದಾಗಲಿ ಇತರರಿಂದಾಗಲಿ ಉಂಟಾಗುವ ಬಾಧೆಗಳನ್ನು ಆದಿ ಭೌತಿಕ ತಾಪವೆನ್ನುವರು. ತಾಪವೆಂದರೆ ದುಃಖವೇ. ಏಟು ಬಿದ್ದು ಕೈಕಾಲುಗಳು ಮುರಿಯುವುದು, ಮುಳ್ಳು ಚುಚ್ಚಿಕೊಳ್ಳುವುದು, ಕತ್ತಿಯ ಏಟು, ಕೈಯೇಟು, ನಾನಾ ರೀತಿಯ ನೊಣ ಸೊಳ್ಳೆಗಳು ಕಚ್ಚುವುದು, ಇರುವೆಗಳು, ಹಾವುಗಳು, ಚೇಳುಗಳು ಮುಂತಾದವುಗಳು ಕಚ್ಚುವುದು, ಹುಲಿ, ಸಿಂಹ, ಆನೆ, ಕರಡಿ, ನಾಯಿ ಮುಂತಾದವುಗಳಿಂದ ಬಾಧೆಯುಂಟಾಗುವುದು, ಕಳ್ಳರಿಂದಾಗುವ ಬಾಧೆ, ಸ್ತ್ರೀಯರಿಗೆ ಗಂಡನ ಮನೆಯಲ್ಲಾಗುವ ಬಾಧೆ, ಪುರುಷರಿಗೆ ದುಷ್ಟ ಸಹವಾಸದಿಂದಾಗುವ ಬಾಧೆ, ಬೆಳೆದ ಬೆಳೆಯನ್ನು ಇತರರು ನಾಶಪಡಿಸುವುದು, ಮಾಂತ್ರಿಕನು ಗಾರಡಿಯವನು ತಾಂತ್ರಿಕರಿಂದ ಉಂಟಾಗುವ ಬಾಧೆ, ಕಾರಾಗೃಹ ಬಂಧನ, ರಾಜದಂಡನೆ, ಅವಮಾನ, ಆಪತ್ತುಗಳು ಮೊದಲಾದವುಗಳೆಲ್ಲವೂ ಆದಿಭೌತಿಕ ತಾಪಗಳು. ಆದಿ ದೈವಿಕ ತಾಪ ದೈವಿಕವಾಗಿ ಬರುವ ಆಪತ್ತುಗಳು, ನಷ್ಟಗಳು ಆದಿದೈವಿಕ ತಾಪಗಳು. ಮೇಲ್ಛಾವಣಿಯ ಕುಸಿಯುವಿಕೆ, ಸಿಡಿಲು ಬಿದ್ದು ಸಾಯುವಿಕೆ, ಮರಗಳುರುಳಿ ಮೇಲೆ ಬೀಳುವುದು, ಬೆಟ್ಟಗುಡ್ಡಗಳು ಮೇಲೆ ಬೀಳುವುದು, ಬಾವಿ, ಕೆರೆ, ನದಿಗಳಲ್ಲಿ ಬಿದ್ದು ಹೋಗುವುದು, ಸುಳಿಯಲ್ಲಿ ಮುಳುಗಿ ಹೋಗುವುದು, ಪ್ರವಾಹದಲ್ಲಿ ಸಿಲುಕಿಕೊಳ್ಳುವುದು, ಮೇಲಿಂದ ಬಿದ್ದು ಅಂಗಾಂಗಗಳನ್ನು ಕಳೆದುಕೊಳ್ಳುವುದು, ಬಲೆ ಬೋನುಗಳಲ್ಲಿ ಸಿಕ್ಕಿಕೊಳ್ಳುವುದು, ಅಗ್ನಿಯ ಅವಘಡದಲ್ಲಿ ಸಿಕ್ಕಿಕೊಳ್ಳುವುದು ಮುಂತಾದವುಗಳು ಆದಿದೈವಿಕ ತಾಪಗಳು. ಅಷ್ಟೇ ಅಲ್ಲದೆ ಮಾನವನು ಮದಾಂಧನಾಗಿ ಅನೇಕ ಪಾಪಗಳನ್ನು ಮಾಡಿ ಕೊನೆಯಲ್ಲಿ ದುಃಖಪೂರಿತವಾದ ಯಮಯಾತನೆಗಳನ್ನು ಅನುಭವಿಸುವನು. ಶಾರೀರಿಕ ಬಲ, ದ್ರವ್ಯಬಲ, ಅಂಗಬಲ, ರಾಜಬಲ ಮೊದಲಾದವುಗಳ ಆಧಾರದಿಂದ ಮಾಡಬಾರದುದನ್ನು ಮಾಡುತ್ತಾ ಪಾಪಗಳನ್ನು ಮಾಡುವವನಿಗೆ ಇಲ್ಲಿ ರಾಜದಂಡನೆಯು ತಪ್ಪಿದರೂ ಯಮದಂಡನೆಯು ತಪ್ಪುವುದಿಲ್ಲ. ಈ ವಿಷಯವನ್ನು ಸತ್ಸಂಗದ ಮೂಲಕ ತಿಳಿದು ಆಲೋಚಿಸಿ ತನ್ನ ತಪ್ಪುಗಳನ್ನು ಅರಿತುಕೊಂಡು ಸದಾಚರಣೆಗೆ ಹೆಜ್ಜೆಯಿಟ್ಟರೆ ಸದ್ಗುರುವಿನ ಸಹಾಯವು ಲಭಿಸುತ್ತದೆ. ಸದ್ಗುರುವಿನ ಮುಂದೆ ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪಪಟ್ಟು ಮತ್ತೆ ತಪ್ಪುಗಳನ್ನು ಮಾಡದಿದ್ದರೆ ಸಕಲ ಪಾಪಗಳಿಂದ ವಿಮುಕ್ತನಾಗುವನು. ಚೆನ್ನಾಗಿ ಯೋಚಿಸಿದರೆ ಯಾರೂ ಕರ್ಮಾನುಭವಕ್ಕೆ ಭಯಪಡುವುದಿಲ್ಲ. ಅನುಭವಿಸುತ್ತಾ ಅದನ್ನು ಕ್ಷೀಣಿಸಿಕೊಂಡು ಕರ್ಮ ತತ್ವವನ್ನು ತಿಳಿದು ಸತ್ಕರ್ಮಾಚರಣೆಯನ್ನು, ನಿಷ್ಕಾಮ ಕರ್ಮ ವಿಧಾನವನ್ನು ಅವಲಂಬಿಸುವರು. ಅವರೇ ಕರ್ಮಯೋಗಿಗಳು. ಅವರೇ ಕರ್ಮಯೋಗಿಗಳು ಎಂದು ಸುದೀರ್ಘವಾದ ಬೋಧನೆಯನ್ನು ಮಾಡಿದಾಗ ವೇಣುಬಾಯಿಯು, ಸ್ವಾಮಿ, ಈಗ ನನ್ನ ಮನಸ್ಸು ಎಷ್ಟೋ ಹಗುರವಾಯಿತು. ಈಗ ನೀವು ಹೇಗೆ ಇರು ಅಂದರೆ ಹಾಗಿರಲು ಸಿದ್ಧನಾಗಿರುವೆನು ಎಂದು ಅವರ ಪಾದಗಳನ್ನು ಹಿಡಿದು ಹೇಳಿದಾಗ ಶ್ರೀ ಸಮರ್ಥರು ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿ, ಏಳು, ಈಗ ನೀನು ಶುದ್ಧ ಬಂಗಾರವು, ನನ್ನೊಡನೆ ಬಾ ಎಂದಾಗ ಆಕೆಗೆ ಮಹದಾನಂದವಾಯಿತು. ಅವರ ಆಧ್ಯಾತ್ಮಿಕ ಬೋಧೆಗಳು ಹೊರಗಿನವರಿಗೆ ಕೇಳಿಸಲಿಲ್ಲ, ಆದರೆ ಕೊನೆಯ ಮಾತುಗಳು ಮಾತ್ರ ಕೇಳಿಸಿದವು. ಆಕೆಯ ಹೆತ್ತವರು ವೇಣುಬಾಯಿಯು ಸತ್ತ ನಂತರವೇ ಬಾಗಿಲು ತೆಗೆಯಬೇಕೆಂದುಕೊಂಡು ಆ ಕೋಣೆಗೆ ಬೀಗವನ್ನು ಹಾಕಿದ್ದರು. ಒಳಗೆ ತಮ್ಮ ಮಗಳು ಸತ್ತು ಹೋಗಿರುವಳೆಂದುಕೊಂಡ ಆ ತಾಯಿ ತಂದೆಯರಿಗೆ ಒಳಗಿನಿಂದ ಮಾತುಗಳು ಕೇಳಿಸಿದಾಗ ಆಶ್ಚರ್ಯ, ಭಯ, ಆವೇಶ, ಗಾಬರಿ, ದುಃಖ, ಬಾಧೆಗಳು ಒಂದೇ ಸಲ ಉಂಟಾದವು. ಬಾಗಿಲನ್ನು ತೆರೆದು ನೋಡಿದಾಗ ತೇಜೋಮೂರ್ತಿಯಾದ ಶ್ರೀ ಸಮರ್ಥರ ಪಾದಗಳ ಬಳಿಯಲ್ಲಿ ಕುಳಿತಿದ್ದ ತಮ್ಮ ಮಗಳನ್ನು ನೋಡಿ ತಾವು ಮಾಡಿದ ತಪ್ಪು ಅರಿಕೆಯಾಯಿತು. ಆ ದೃಶ್ಯವನ್ನು ನೋಡಿ ಸ್ವಲ್ಪ ಹೊತ್ತು ಅವಾಕ್ಕಾದರು. ನಂತರ ಸ್ವಾಮಿಯವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ತಮ್ಮ ತಪ್ಪನ್ನು ಕ್ಷಮಿಸಿರಿ ಎಂದು ಪ್ರಾರ್ಥಿಸಿದರು. ಶ್ರೀ ಸಮರ್ಥರು ಏನನ್ನೂ ಮಾತನಾಡದೆ ಹೊರಡಲು ಮುಂದಾದರು. ವೇಣುಬಾಯಿಯು ಸ್ವಾಮಿಯವರನ್ನು ಅನುಸರಿಸಿದಳು. ಆಕೆಯ ಹೆತ್ತವರು ಸ್ವಾಮಿಯವರನ್ನು ತಮ್ಮ ಮಗಳನ್ನು ತಮಗೇ ಬಿಟ್ಟುಕೊಡಬೇಕೆಂದು ಬೇಡಿಕೊಂಡರು. ಅದಕ್ಕೆ ಶ್ರೀ ಸಮರ್ಥರು ಗಟ್ಟಿಯಾಗಿ, ನೀವು ವಿಷವನ್ನಿಟ್ಟಾಗಲೇ ನಿಮ್ಮ ಮಗಳು ಸತ್ತು ಹೋದಳು, ಈಗ ಬರುತ್ತಿರುವುದು ನನ್ನ ಮಗಳು ಎಂದು ಹೇಳಿ ಹೊರಟು ಹೋದರು. ಆ ನಂತರ ಆಕೆಯು ಶ್ರೀ ಸಮರ್ಥರ ಸೇವೆಯನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಆಕೆಯು, ಸ್ವಾಮಿ, ಇನ್ನು ನನಗೆ ಅನುಮತಿಯನ್ನು ಕೊಡಿ, ನಿಮ್ಮ ಸೇವೆಯಲ್ಲಿ ಪಾವನಳಾಗಿರುವೆ, ನನಗಿನ್ನು ಯಾವ ಕೋರಿಕೆಯೂ ಇಲ್ಲ, ಮರಣಿಸುವೆನು ಎನ್ನುತ್ತಿದ್ದಳು. ಜನನ ಮರಣಗಳು ಭಗವಂತನ ನಿರ್ಣಯಗಳು, ಆದುದರಿಂದ ಸಾಯಬೇಕೆಂದು ಯಾರೂ ಎಂದಿಗೂ ಬಯಸಬಾರದು ಎಂದು ಹಿತವನ್ನು ಹೇಳಿದರು. ಆಕೆಯ ಬಯಕೆಯಂತೆ ಸ್ವಾಮಿಯವರ ಸೇವೆಯನ್ನು ಮಾಡಿದಳು. ಸದ್ಭಕ್ತಳಾದ ವೇಣುಬಾಯಿಯು ಗುರು ಸೇವೆಯಲ್ಲಿ ಪೂರ್ವಜನ್ಮಗಳ ಕರ್ಮಗಳನ್ನು ನಿರ್ಮೂಲಿಸಿಕೊಂಡು ಸದ್ಗತಿಯನ್ನು ಹೊಂದಿದಳು. ಜೈ ರಘುವೀರ ಸಮರ್ಥ ಎಂದು ನಾಮಸ್ಮರಣೆಯನ್ನು ಮಾಡಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಇಪ್ಪತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಓಂ ಶಾಂತಿ ಶಾಂತಿ ಶಾಂತಿ.